Hello everyone, welcome back welcome back. ತುಂಬಾ ಬೋರ್ ಆಗ್ತಾ ಇತ್ತು, ಹಾಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಹೇಳಿ ಇಲ್ಲಿ ಪ್ರತ್ಯಕ್ಷ ಆಗಿದ್ದೇನೆ. ಬಟ್ ಈಗ ಅನಿಸ್ತಾ ಇದೆ ಏನು ಮಾತಾಡೋದಪ್ಪ, ಮಾತಾಡೋಕ್ಕೆ ಟಾಪಿಕ್ ನೆನಪಾಗ್ತಿಲ್ಲಲ್ಲ ಅಂತ ಹೇಳಿ. ಸೊ ಫೈನಲ್ ಆಗಿ ನಾನು ಇನ್ನೊಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತಾ ಇದ್ದೇನೆ. ಸೊ ನೀವು ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಬಟ್ ಅಪ್ಲೋಡ್ ಮಾಡಿಲ್ಲ ವಿಡಿಯೋ ಇನ್ನು. It's just entertainment purpose ನನಗೆ, ಆಲ್ಸೋ ನಾಲೆಜ್ ಗಿವಿಂಗ್ ಪರ್ಪಸ್ ಕೂಡ. ಸೊ ಅದರಲ್ಲಿ ತುಂಬಾ ಟಿಪ್ಸ್ಗಳಾಗಿರಬಹುದು, ಇಂಗ್ಲೀಷ್ ನ್ಯೂ ವರ್ಡ್ ಆಗಿರ್ಬೋದು, ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹಾಕ್ತೇನೆ ನಾನು. ಸೊ ನಾನು ಹೊಸತಾಗಿ ದಿನಕ್ಕೆ ಒಂದಿಷ್ಟು ಕಲಿಯೋಣ ಅಂತ ಹೇಳಿದ್ದೇನೆ. ಸೊ ಅದನ್ನು ನಿಮ್ಮೊಟ್ಟಿಗೂ ಶೇರ್ ಮಾಡಿದರೆ ನಿಮಗೂ ಯೂಸ್ ಆಗ್ತದೆ ಎಂಬ ಕಾರಣಕ್ಕೆ ನಾನು ಅದನ್ನು ಶೇರ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಅದಕ್ಕೋಸ್ಕರನೇ ಟೈಮ್ ಇಡಬೇಕಾಗ್ತದೆ, because ನಾನು ಮೈಸೆಲ್ಫ್ ಆಗಿ ಕಲಿಯೋದಕ್ಕೆ ಹೆಚ್ಚು ಟೈಮ್ ಹಿಡಿಯುವುದಿಲ್ಲ. ಆದರೆ ನಿಮಗೂ ಕಲಿಸುವ ಭರದಲ್ಲಿ ಸ್ವಲ್ಪ ಎಡಿಟಿಂಗ್ಗಳನ್ನೆಲ್ಲ ಮಾಡಬೇಕಾಗ್ತದೆ. ಸೊ ಅದರಿಂದಾಗಿ ಸ್ವಲ್ಪ ಟೈಮ್ ಬೇಕಾಗ್ತದೆ. ಸೊ ಖಂಡಿತವಾಗ್ಲೂ ದಿನಕ್ಕೊಂದು ವಿಡಿಯೋ ಅಪ್ಲೋಡ್ ಆಗ್ತದೆ. ಆ್ಯಂಡ್ ಎಷ್ಟು ದಿನ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. ಟ್ವೆಂಟಿ ಒನ್ ಇನ್ಫಾರ್ಮೇಷನ್ಸ್ ನಿಮಗೆ ಪ್ರತಿ ವಿಡಿಯೋದಲ್ಲೂ ಸಿಗ್ತದೆ. ಫಾರ್ ಎಕ್ಸಾಂಪಲ್ ಕಿಚನ್ ಟಿಪ್ಸ್ ಆಗಿರಬಹುದು, ನ್ಯೂ ವರ್ಡ್ ಆಗಿರಬಹುದು, then health tips, ಆ ರೀತಿಯಾಗಿ ಪ್ರತಿಯೊಂದು ಸೆಕ್ಷನ್ ಇದೆ, ಟ್ವೆಂಟಿ ಒನ್ ಸೆಕ್ಷನ್ ಇದೆ. ಸೊ ಅದರ ಇನ್ಫಾರ್ಮೇಷನನ್ನು, ಟಿಪ್ಸನ್ನು ನಿಮಗೆ ಕೊಡ್ತೇನೆ. ಸೊ ಇದರಿಂದಾಗಿ ನೀವು ದಿನಕ್ಕೆ ಹೆಚ್ಚಿನದನ್ನು ಕಲಿಬಹುದು ಆ್ಯಂಡ್ ಫನ್ ಫ್ಯಾಕ್ಟ್ಸ್ ಆಗಿರ್ಬೋದು, ಎಲ್ಲವನ್ನು ಕಲಿಬೋದು. ಸೊ ನಿಮಗೆ ಮನಸ್ಸಿದೆ ಅದನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೂಡ ಕೊಟ್ಟಿರ್ತೇನೆ. ಓಕೆ ಓಕೆ ಈಗ ಏನು ಮಾಡೋದು ಅಂತ ಹೇಳಿ ಗೊತ್ತಾಗ್ತಿಲ್ಲ. ಸೊ ಹಾಗೆ ರೆಡಿಯಾಗಿ ಕೂತಿದ್ದೆ, ಸ್ವಲ್ಪ ಟೂರ್ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ, ಬಟ್ ಹೋಗ್ಲಿಕ್ಕಾಗಲಿಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ಹಾಗೆ ಕೂತಿದ್ದೇನೆ.
Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಚೈತ್ರ ಆರ್ ದೇವಾಡಿಗ ಮಾತಾಡ್ತಾ ಇರೋದು. ಹಾಗೆ ಹೋಗ್ತಾ ಇದ್ದೆ, ತುಂಬ ದಿನದ ನಂತರ ಈ ರೀತಿ ಹೋಗ್ತಾ ಇರೋವಾಗ ವಿಡಿಯೋ ಮಾಡ್ತಾ ಇರೋದು ಅಂತ ಹೇಳಿದರೆ ದನ ಕಂಡಿತು. ಹಾಗೇನೆ ಜಸ್ಟ್ ವಿಡಿಯೋ ಕ್ಲಿಪ್ಪನ್ನು ತೆಗೆದೆ. ಹಾಗೇನೊಂದು ಬೆಕ್ಕು ಕೂಡ ಸಿಕ್ಕಿತು. ನೋಡಿದರೆ ಪಾಪ ಅಂತ ಹೇಳಿ ಅನಿಸ್ತು. ತುಂಬಾ ಸಪೂರ ಆಗಿ ಇತ್ತು. ಹಾಗಾಗಿ ಸ್ವಲ್ಪ ಬಿಸ್ಕೆಟ್ ತಗೊಂಡೋಗಿ ಹಾಕಿದೆ. ಬಟ್ ತಿಂತೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ಆ್ಯಂಡ್ ಆದ್ಯ ಮತ್ತು ವೈಶಾಖ್ನವರು ಬಂದಿದ್ದರು. ಸೊ ಹಾಗಾಗಿ ಮಳೆ ಬೇರೆ ಬರ್ತಾ ಇತ್ತು. ಹಾಗೆ ಸಣ್ಣದಾಗಿ ವಿಡಿಯೋ ಕ್ಲಿಪ್ ತೆಗಿತೇನೆ, ನೀವು ಪೋಸ್ ಕೊಡಿ ಅಂತ ಹೇಳಿದ್ದೆ. ಹಾಗೆಯೇ ಅವರು ಪೋಸ್ ಕೂಡ ಕೊಟ್ಟಿದ್ದರು. ಇದನ್ನು ನೀವು ನೋಡ್ತಾ ಇದ್ದೀರಲ್ಲ, ಇದನ್ನೆಲ್ಲ ನಾನು ಬೇರ್ಪಡಿಸಿ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಇವುಗಳೆಲ್ಲ ಗಿಡಗಳಿಗೆ ಹೆಚ್ಚು ಉಪಯೋಗಕಾರಿ. ನಾನು ಕ್ಯಾಲ್ಸಿಯಂಗಾಗಿ ಮೊಟ್ಟೆಯ ಹುಡಿಗಳನ್ನೆಲ್ಲ ಹಾಕಿದ್ದೆ ಅಲ್ಲ, ಅದಾದಮೇಲೆ ಇದನ್ನು ಕೂಡ ಹಾಕಿದೆ. ನಮ್ಮ ಮನೆಗೆ ಹೆಬ್ಬಾವು ಬಂದಿತ್ತು. ಪಾಪದ ನನ್ನ ಮುದ್ದು ಬೆಕ್ಕನ್ನು ಕೊಂದಾಕ್ಬಿಡ್ತು. ಸೊ ಅದನ್ನೆಲ್ಲ ಹಿಡಿಲಿಕ್ಕೋಸ್ಕರ ಆಚೆ ಈಚೆ ಮನೆಯವರು, ಸುತ್ತಲೂ ಮನೆಯವರೆಲ್ಲ ಸೇರಿದರು. ಅದರಿಂದಾಗಿ ಹಿಡಿದು ಹಾಕಿದಾಗ ನಾನು ಜಸ್ಟ್ ಒಂದು ವೀಡಿಯೋ ಕ್ಲಿಪ್ಪನ್ನು ತೆಗೆದೆ. ಎಲ್ಲ ಹೇಳಿದರು ಹಾವು ಹಿಡಿಯುವುದನ್ನು ವೀಡಿಯೋ ತೆಗಿಲಿಕ್ಕೆ ಅಂತ ಹೇಳಿ. ಬಟ್ ನನಗೆ ಬೇಜಾರಾಗ್ತದೆ ಎಂಬ ಕಾರಣಕ್ಕೆ ನಾನು ಅದನ್ನು ವೀಡಿಯೋ ತೆಗೆದಿರಲಿಲ್ಲ. ಆದಮೇಲೆ ಲಾಸ್ಟ್ ಮೂಮೆಂಟಿಗೆ ಏನೋ ಒಂದು ವೀಡಿಯೋ ಕ್ಲಿಪ್ ತೆಗೆಯೋಣ ಅಂತ ಹೇಳಿ ಹೊರಟು ತೆಗೆದಿದ್ದೆ. ಆ್ಯಂಡ್ ನನ್ನ ಕಣ್ಣೆದುರೇ ಹಿಡಿದು ನನ್ನ ಬೆಕ್ಕನ್ನು ಕೊಂದು ಹಾಕಿದ್ದು ಒಂಥರ ಬೇಜಾರು ಅನ್ನಿಸ್ತು. ಎರಡು ಮೂರು ದಿನ ತುಂಬ ಅತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ಈ ಬೆಕ್ಕು ಬಂತು. ಇದನ್ನು ಫಸ್ಟ್ ತಂದ್ವಿ. ಅದಾದಮೇಲೆ ಇನ್ನೊಂದು ಬೆಕ್ಕನ್ನು ಅಮ್ಮ ತಂದರು. ಸೊ ಮನೆಯಲ್ಲಿ ಎರಡು ಬೆಕ್ಕುಗಳು ಬಂತು. ಹಾಗಾಗಿ ಒಂದರ ಹೆಸರು ಚುಕ್ಕಿ ಅಂತ ಇಟ್ಟೆ, ಇನ್ನೊಂದರ ಹೆಸರು ಜೂಜು ಅಂತ ಇಟ್ಟೆ. ಮೊದಲು ನಾನು ಚುಕ್ಕಿ ಬೆಕ್ಕಿದೆಯಲ್ವ, ಆ ಬೆಕ್ಕಿಗೆ ನಾನು ಕೂಕು ಅಂತಲೇ ಹೆಸರಿಟ್ಟಿದ್ದೆ. Because ನೋಡೋಕ್ಕೂ ಹಾಗೇ ಇದೆ. ಕೂಕುವನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿ ಕೂಕು ಅಂತ ಹೇಳಿ ಹೆಸರಿಟ್ಟಿದ್ದೆ. ಆಮೇಲೆ ಅನಿಸ್ತು ಅದನ್ನು ಮರೆಯೋದಕ್ಕೋಸ್ಕರನೇ ಈ ಬೆಕ್ಕುಗಳನ್ನು ತಂದದ್ದು. ಸೊ ಅದನ್ನು ಮತ್ತೆ ನೆನಪು ಮಾಡೋದು ಯಾಕೆ, ಕೂಕುವ ಸ್ಥಾನವನ್ನು ಯಾರು ತುಂಬುವುದು ಬೇಡ ಎಂಬ ಕಾರಣಕ್ಕೆ ನಾನು ಚುಕ್ಕಿ ಅಂತ ಹೇಳಿ ಹೊಸದಾಗಿ ಹೆಸರಿಟ್ಟೆ. ಹೀಗೆ ಇನ್ಸ್ಟಾ ನೋಡ್ತಿರುವಾಗ ಒಂದು ಚುಕ್ಕಿ ಎಂಬ ಹೆಸರು ಬಂತು. ಸೊ ಹಾಗಾಗಿ ಜಸ್ಟ್ ಅದಕ್ಕೂ ಇಟ್ಟುಬಿಟ್ಟೆ. ಆ್ಯಂಡ್ ಯುನೀಕ್ ಆಗಿರುವ ಹೆಸರು ಬೆಕ್ಕುಗಳಿಗೆ ನಾಯಿಗಳಿಗೆ ಇಡುವುದು ಅಂತ ಹೇಳಿದರೆ ನನಗೆ ತುಂಬ ಇಷ್ಟ. ನಾನು ವಾಲ್ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ದೆ, because ನನ್ನ ಟೈಮ್ ಟೇಬಲಲ್ಲಿ ಪೇಂಟಿಂಗ್ ಟೈಮ್ ಫೋರ್ ತರ್ಟಿಯಿಂದ ಫೈವ್ ಓ ಕ್ಲಾಕ್ವರೆಗೆ, ಅಷ್ಟರೊಳಗೆ ಮುಗಿಸಬೇಕು ಎಂಬ ಗೋಲ್ ಇತ್ತು. ಹಾಗಾಗಿ ಸ್ಪೀಡಾಗಿ ಮಾಡಲಿಕ್ಕೆ ಹೋಗಿ ಸ್ವಲ್ಪ ತರಲೆ ಕೆಲಸ ಮಾಡಿಕೊಂಡೆ, ಪೇಂಟೆಲ್ಲ ಹರಿದು ಬಿತ್ತು. ಹಾಗಾಗಿ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಯಿತು ಕೃಷ್ಣನ ಪೇಂಟಿಂಗ್. ಬಟ್ ಅಡ್ಜಸ್ಟ್ ಮಾಡುವ ಅಂತ ಹೇಳಿ ಹಾಗೆ ಬಿಟ್ಟಿದ್ದೇನೆ. ನೆಕ್ಸ್ಟ್ ಡೇ ನಾನು ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಕೂಡ ಮಾಡಿದೆ, ಇನ್ನೂ ಬಾಕಿ ಇದೆ ಮಾಡೋಕ್ಕೆ. ಆ್ಯಂಡ್ ಫೈನಲ್ ಲುಕ್ಕನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೇನೆ. ಈ ಬೆಕ್ಕುಗಳು ಮೊದಲ ಎರಡು ದಿನ ತುಂಬಾ ಒಂದು ಡಿಫ್ರೆಂಟಾಗಿ ಬಿಹೇವಿಯರ್ ಮಾಡ್ತಾಯಿತ್ತು. ಫಸ್ಟ್ ಬಿಳಿ ಬೆಕ್ಕಿದೆಯಲ್ಲ, ಅದಂತೂ ತುಂಬ ಬೇಜಾರದಲ್ಲಿ ಮೂರೊತ್ತು ಮಲ್ಕೊಂಡೇ ಇರ್ತಿತ್ತು. ಆದರೆ ಚಿಕ್ಕ ಬೆಕ್ಕು ಬಂದ ದಿನವೇ ಅಲ್ಲಿ ಇಲ್ಲಿ ಓಡಾಡೋದು, ಹಾರಾಡೋದು ಎಲ್ಲ ಮಾಡಿಬಿಡ್ತಾ ಇತ್ತು. ಹಾಗೆ ನೆಕ್ಸ್ಟ್ ಬರ್ತಾ ಬರ್ತಾ ದಿನ ಕಳೆದಂತೆ ಎರಡು ಕೂಡ ಅಡ್ಜಸ್ಟ್ ಆಗಿ ಹೋದವು. ನಾನು ಕೂಕು ಒಟ್ಟಿಗೆ ಹೇಗಿರ್ತಿದ್ನೋ ಅದೇ ರೀತಿ ಈ ಬೆಕ್ಕುಗಳ ಜೊತೆಗೂ ಇರಲಿಕ್ಕೆ ಸಾಧ್ಯವಾಗ್ತಾ ಉಂಟು. ಅವುಗಳಿಗೆ ಕ್ಯೂಟಾದ ಬೆಡ್ರೂಮನ್ನು ಕೂಡ ಮಾಡಿದೆ. ಎರಡು ದಿನ ದ್ವೇಷಿಗಳ ಥರ ಇದ್ದ ಬೆಕ್ಕುಗಳು ಒಂದೇ ದಿನದಲ್ಲಿ ದೋಸ್ತಿಗಳಾದವು. ಒಂದೇ ಬಟ್ಲಲ್ಲಿ ಊಟ ಮಾಡ್ತಾ ಇದೆ, ಒಂದೇ ಬೆಡ್ನ ಮೇಲೆ ಬೇಕಾದರೂ ಮಲಗುತ್ತೆ. ಆ್ಯಂಡ್ ತುಂಬಾ ಖುಷಿ ಆಗ್ತಾ ಇದೆ ಅವೆರಡನ್ನು ನೋಡ್ತಾ ಇದ್ದರೆ. ನನ್ನ ಜೊತೆಗೆ ಆಟ ಆಡಲಿಕ್ಕೂ ಬರ್ತದೆ, ಹಾಗೆಯೇ ನನ್ನನ್ನು ಡ್ರಾಪ್ ಮಾಡಲಿಕ್ಕೆ ಮೇಲವರೆಗೂ ಬರ್ತದೆ, ಕುಕ್ಕುಗಿಂತ ಹೆಚ್ಚು ದೂರವೇ ಬರ್ತದೆ ಅಂತ ಹೇಳಬಹುದು. And finally thank you for watching.